ನಮಸ್ಕಾರ ನಮಸ್ಕಾರ ರೈತರೇ.
ನಮಸ್ಕಾರ.
ಸೊ ನನ್ನ ಪರಿಚಯ ಬಂದ್ಬಿಟ್ಟ ಮಲ್ಲಪ್ಪ ಅಂತೇಳಿ, ನಮ್ಮೂರ ಕೋಲಾರ. ನಾನೀಗೊಬ್ಬ ರೈತರ ಜಮೀನಲ್ಲಿದ್ದೀನಿ. ಸೊ ಶಿವಾನಂದ್ ಸರ್ ಅಂತೇಳಿ, ಇವ್ರು ಬೇಸಿಕಲಿ ಡೊಮ್ನಾಳ್ ರೀ. ಮೇಡಮರ ಬಂದ್ಬಿಟ್ಟು ಅವರು ಡೊಮ್ನಾಳ ಶೋಭಾ ಮೇಡಮ್ ಅಂತೇಳಿ ಸ್ಕೂಲ್ ಟೀಚರ್ ಇದ್ದಾರೆ. ಸರ್ ಮೇಡಮರಿಂದ ನಮ್ಗೆ ಪರಿಚಯ ಆದ್ರೆ ಇವ್ರಿಗೆ ಯಾಕೆ ಅಪ್ರೋಚ್ ಆದೇವು ಅಂತಂದ್ರೆ, ನಮ್ದೊಂದು ಇಂಡಿಯಾ ಗ್ರೋ ಪ್ರಾಡಕ್ಟ್ ನಾನೇನು ಹಿಡ್ಕೊಂಡಿದ್ದೀನಲ್ಲ, ಸೊ ಇದೊಂದು ಇಂಡಿಯಾ ಗ್ರೋ ಪ್ರಾಡಕ್ಟ್, ಇದೊಂದು ಗ್ರೋ ಮ್ಯಾಜಿಕ್ ಅಂತೇಳಿ, ಇದೊಂದು ಎಮ್ ಐ ಸ್ಪ್ರೇ ಅಂತೇಳಿ, ಈ ಥರ ಇಂಡಿಯಾ ಗ್ರೋ ಎಮ್ I lifestyle ಕಂಪ್ನಿಯಲ್ಲಿ ಸುಮಾರು ಪ್ರಾಡಕ್ಟ್ಗಳಿದಾವೆ, ಅಗ್ರಿಕಲ್ಚರ್ ಪ್ರಾಡಕ್ಟ್. ಸರ್, ಈಗ ನಾವು ನಮ್ಮ ಪ್ರಾಡಕ್ಟನ್ನು ರೆಕಮೆಂಡ್ ಮಾಡಿದ್ದೇವೆ. ಯಾವ ಬೆಳೆಗೆ ಅಂತಂದ್ರೆ ಕಲ್ಲಂಗಡಿ ಬೆಳೆಗೆ ರೆಕಮೆಂಡ್ ಮಾಡಿದ್ದೀವಿ. ಇದರಿಂದ ಅವ್ರು ಏನೆಲ್ಲ ಖುಷಿಯಾಗಿದ್ದಾರೆ, ಇದರಿಂದ ಏನಾದ್ರು ಫಲಿತಾಂಶ ಬಂದಿದೆ ಏನಂತೇಳಿ ಸರ್ ಹೇಳ್ತಾರೆ. ಸರ್, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದಿರಲ್ಲ, ಸೊ ಯಾವ ಥರ ನಮ್ಮ ಪ್ರಾಡಕ್ಟನ್ನು ಬಿಗಿನಿಂಗಲ್ಲಿ ಅಗಿ ಹಚ್ಬೇಕಾದ್ರೆ ಹೆಂಗೆ ಯೂಸ್ ಮಾಡಿದ್ರಿ, ಯಾವ್ದು ಯೂಸ್ ಮಾಡಿದ್ರಿ?
ಹಾಂ ಸರ್. ಸರ್, ಬೆಡ್ ಬಿಡಿಸಿದ ಮೇಲೆ ಸರ ನಿಮ್ಮದು ಭೂವಸ್ತ್ರ ಅಂತೇಳಿ ಎರಡು ಕೆ ಜಿ ಪ್ಯಾಕೆಟ್ ಸರ, ಅದನ್ನು ಎರಡು ಎಕರೆಗೆ ಆರು ಪ್ಯಾಕೆಟ್ ಹಾಕಿನಿ ಸರ್.
ಹ್ಞೂ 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 ಹ್ಞೂ
ಅದ್ರಾಗ ಡಿ ಎ ಪಿ ಜೋಡಿ ಮಿಕ್ಸ್ ಮಾಡಿ ಅದನ್ನು ಜೋಡಿ ಹಾಕಿದ್ವಿ sir.
Yes sir, yes sir.
ಹಾಕಿದ ಮೇಲೆ ಇದು ಮಾಡಿದ ಮೇಲೆ ಈಗ ನಮ್ದು ಇವತ್ತಿಗೆ ನಲ್ವತ್ತೆಂಟು ದಿನ ಆಯ್ತು ಸರ್.
ಹ್ಞೂ ಹ್ಞೂ
ನಲ್ವತ್ತೆಂಟು ದಿವ್ಸದೊಳಗೆ ನಾನು ಹೆಚ್ಚು ಕಲ್ಲಂಗಡಿ ಬೆಳೆಕತ್ತಿ ನಾಲ್ಕು ವರ್ಷ ಆಯ್ತು ಸರ್.
ಹ್ಞೂ
ನಾಲ್ಕು ವರ್ಷದೊಳಗೆ ನಾನು ನೋಡಿದ್ದು ನಲ್ವತ್ತೆಂಟು ದಿನದಾಗ ಈ ಸೈಜ್ ಯಾವಾಗಲೂ ಬಂದಿಲ್ಲ ಸರ್. ಈಗ ಹೆಚ್ಚು ಆರು ಕೆ ಜಿ, ಏಳು ಕೆ ಜಿ, ಐದು ಕೆ ಜಿ ಅವರೇಜ್ ಐತೆ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸೆಕೆಂಡ್ ಕಟಿಂಗ್ ಯಾವುದೂ ಬರೋದಿಲ್ಲ ರೀ, ಫಸ್ಟ್ ಕಟಿಂಗ್ನಾಗ ಅಷ್ಟು ಹೋಗ್ತೈತೆ ರೀ.
yes sir, yes sir.
ಮತ್ತು ಒಂದು ಎರಡು ಸಲ ಒಂದು ಸಲ ಎಮ್ಮ ಇದು ಯಾವ್ದು ಸರ್ ನೀವು grow magic grow first madam ಅವ್ರು ಇದನ್ನು ಕೊಟ್ಟಿದ್ರಿ, ಇದನ್ನು ಒಲಿಪು ಕೊಟ್ಟಿದ್ದೆ ಸರ್.
Grow Magic Advance, Grow Magic Advance, Olip Olip.
ಒಲಿಪ್ ಆಮೇಲೆ ಗ್ರೋ ಮ್ಯಾಜಿಕ್ ಅಡ್ವಾನ್ಸ್ ಅಂತ ಕೊಟ್ಟರು ಸರ್. ಇದನ್ನು ಇದನ್ನ ಸ್ಪ್ರೇ ಮಾಡಿಂದ ಇವತ್ತಿಗೆ ಒಂದು ಹತ್ತು ಹದಿನೈದು ದಿನ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಹದಿನೈದು ದಿನ ಆಯ್ತು ಸರ್, ಅದ್ಭುತ ರಿಸಲ್ಟ್ ಐತೆ ಸರ್.
ಹ್ಞೂ
ರಿಸಲ್ಟ್ನೊಳಗೆ ಏನು ತೆಗೆದು ಹಾಕೋದೇನಿಲ್ಲ ಸರ್.
ಹ್ಞೂ ಎಸ್ ಸರ್ ಹೇಳಿದಂಗೆ ಫಸ್ಟಿಗೆ ಎರಡು ಎಕರೆಗೆ ಟೋಟಲ್ ಆರು ಬ್ಯಾಗ್ ಅಲ್ಲ ಸರ್? ಆರು ಬ್ಯಾಗ್ ಭೂವಸ್ತ್ರ ಈ ಬೆಡ್ ಪ್ರಿಪೇರ್ ಮಾಡುವಾಗ ಹಾಕಿದ್ರಿ.
ಹ್ಞೂ ಸರ್, ಆರು
ಭೂವಸ್ತ್ರ ಹಾಕೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದ್ರೆ, ಎಸ್
ಕಾಯಿ ನೋಡಿ ಸರ್, ಆ ಈಗ ಇದು ಕಮ್ಮಿ ಅಂದ್ರೆ ಈಗ ಐದು ಕೆ ಜಿ ಆರು ಕೆ ಜಿ ಕಾಯಿ ಬರ್ತದೆ ಸರ್. ಇದು ಇದಕ್ಕಿಂತ ಕೆ ದೊಡ್ಡ ಸೈಜ್ ಐತಿ, ಇನ್ನೂ ಕಡಿಮೆ ಇಲ್ಲ.
ಹಾಂ ಹಾಂ ಹಾಂ
ಬೆಳ್ಳಿ ತುಳಿದಾಡ್ಬಾರ್ದು ಅಂತೇಳಿ ಸರ್ ಅವರು ಇಲ್ಲೇ ನಿಂತರು. size second Cutting ಯಾವುದೂ ಬರೋದಿಲ್ಲ ರೀ, ಫಸ್ಟ್ ಕಟಿಂಗ್ನಾಗ ಎಲ್ಲ ಹೋಗ್ತೈತಿ.
Yes sir, yes sir. ಈಗ ಒಟ್ಟು ನಲ್ವತ್ತೈದು ದಿನ ಆಗಿದೆ, ನಲ್ವತ್ತೆಂಟು ದಿನ ಆಗಿದೆ.
ನಲ್ವತ್ತೆಂಟು ದಿನ ಆಯ್ತು ಸರ್ ಇದು. ಹಾಂ,
ಎಸ್ ಸರ್. ಸೊ ಸರ್ ಹೇಳಿದಂಗೆ ಫಸ್ಟಿಗೆ ಬೆಡ್ ಪ್ರಿಪೇರ್ ಮಾಡೋ ಟೈಮ್ದಾಗ ಆರು ಬ್ಯಾಗ್ ಭೂವಸ್ತ್ರ ಅಂತ ಕೊಟ್ಟಿದ್ವಿ. ಅದನ್ನ ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ, ಮಣ್ಣು ಸಾಯಿಲ್ ಲೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಸೊ ಗ್ರೋತಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅಗಿ ಸಾಯೋದಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಬೆಳೆ ಚೆನ್ನಾಗಿ ಬರ್ಬೇಕ್ರಿ, ಅಂದ್ರೆ ಬೆಳೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು, ದೊಡ್ಡ ಬೆಳೆ ಬೆಳಿಬೇಕಂದ್ರೆ ಓಲಿಪ್ ಅಂತ ಹೇಳಿ. ಸೊ ಓಲಿಪ್ ಕೊಟ್ಟಿವಿ. ಓಲಿಪ್ ಕೊಟ್ಟ ಮೇಲೆ next Grow Magic M I spray ಮಾಡಿದ್ರಿ, ಯಾಕಂದ್ರೆ ಕಾಯಿ ಸೆಟ್ಟಿಂಗ್ ಆಗಲಿ, ತುಂಬ ಚೆನ್ನಾಗಿ ಬರಲಿ ಅಂತೇಳಿ. ಸರ್, ಕಾಯಿ ತುಂಬ ಚೆನ್ನಾಗದಲ್ರಿ?
ಭಾಳ ಚೆನ್ನಾಗೈತೆ ಸರ್.
ಹ್ಞೂ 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 ಹ್ಞೂ
ಕಲರ್ನು ಫುಲ್ ಕಲರ್ ಬಂದೈತೆ ಸರ್. ನೀನೊಂದು ಕಾಯಿ ಹೊಡೆದಿದ್ದು ರೀ, ಕಲರ್ನು ಭಾರಿ ಕಲರ್ ಬಂದೈತೆ. ನಮ್ಮ ಇನ್ನೂ ಹದಿನೈದು ದಿನ ಟೈಮ್ ಐತೆ ರೀ, ಹನ್ನೆರಡರಿಂದ ಹದಿನೈದು ದಿನ ಟೈಮ್ ಐತಿ.
ಎಸ್ ಸರ್.
ಇನ್ನೂ ಸೈಜ್ ಬರೋ ಚಾನ್ಸ್ ಐತೆ ಸರ್, ಇನ್ನೂ ಬರ್ಬೋದು ರೀ. ಚ ಇನ್ನೊಂದು ಇನ್ನೊಂದು ಸಲ ಸ್ಪ್ರೇ ಮಾಡ್ತೀವಿ ರೀ ಸರ್, ಇನ್ನೊಂದು ಎರಡು ದಿನ ಬಿಟ್ಟು ಇನ್ನೊಂದು ಸಲ ಇದನ್ನು ಗ್ರೋ ಮ್ಯಾಜಿಕ್ ಇನ್ನೊಂದು ಸಲ ಸ್ಪ್ರೇ ಮಾಡ್ತೀವಿ sir.
ಹ್ಞೂ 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 Yes sir, yes sir. ಅದೇ ಸರ್ ಕಾಯಿ ಸೈಜ್ ತೋರಿಸ್ತಾ ಇದ್ರೆ ನೀವು ನೋಡ್ಬೋದು ಇಲ್ಲಿ ಸೈಜ್. ಸೊ ಇಲ್ಲಿ ನೆಕ್ಸ್ಟ್ ಬಂದ್ರು ಈಗ ಇಲ್ಲಿ ನೋಡ್ರಿ, ಇಲ್ಲಿ ಕಂಪ್ಲೀಟ್. ಸೊ ಈ ತರ ಸೈಜ್ ಇದೆ ರೀ. ಕಲರ್ ಹೆಂಗಿದೆ ನೋಡ್ರಿ, ಕಲರ್ ಹಿಂಗೆ ಬರ್ಬೇಕಲ್ಲ ಸರ್?
ಹಾಂ ಸರ್, ಶೈನಿಂಗ್ ಫುಲ್ ಶೈನಿಂಗ್ ಐತೆ ಸರ್, ಭಾಳ ಶೈನಿಂಗ್ ಐತೆ ಸರ್.
ಶೈನಿಂಗ್ ಇದೆ, ತುಂಬಾ ಚೆನ್ನಾಗಿ ಶೈನಿಂಗ್ ಇದೆ, ಕಲರ್ ಸೈಜ್ ಚೆನ್ನಾಗಿದೆ.
ಮತ್ತು ಎಲ್ಲಿ ಒಂದು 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 ವೈರಸ್ ಕಾಯಿ ಇಲ್ರಿ.
ಸೊ ಇಲ್ಲಿ ನೋಡ್ರಿ, ಇಲ್ಲಿ ಬನ್ರಿ ಮೇಡಮ್.
ಒಂದು ಸೆಕೆಂಡ್ ಸೆಕೆಂಡ್ ಕಟಿಂಗ್ಸ್ ಬರೋದೇ ಇಲ್ಲ ಸರ್. ವೈರಸ್ ಏನು ಎಲ್ಲಿ ವೈರಸ್ ಏನಿಲ್ಲ ಸರ್, ಫುಲ್ಲು
ಹ್ಞೂ ಸ್ವಲ್ಪ ತೋರಿಸ್ರಿ ಸರ್. ಅದು ಕಾಯಿ
ಸರ್. ಇದು ಆರು ಕೆ ಜಿ ಏಳು ಕೆ ಜಿ ಬರ್ತದೆ ಸರ್ ಇದು.
ಆರು ಕೆ ಜಿ ಇದೆ.
ಹ್ಞೂ ಸರ್, ಆರು ಕೆ ಜಿ ಮೇಲೆ ಐತೆ ಸರ್.
ಎಸ್ ಸರ್. ಹಾಂ ಹಾಂ ಹಾಂ
ಈಗ ಆಲ್ರೆಡಿ ಇನ್ನೂ ನಮ್ಮ ಟೈಮಿಂಗ್ ಎಲ್ಲ ಇಬ್ಬರು ಮೂರು ಜನ ಇವರು ಅವ್ರ ಡೀಲರ್ ಬಂದು ಕೇಳ್ಕೊಂಡು ನೋಡ್ಕೊಂಡು ಹೋಗ್ಯಾರ ಸರ್ ಈಗ ಪ್ಲಾಟ್.
ಹಾಂ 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 ಒಳ್ಳೆ ಡಿಮ್ಯಾಂಡ್ ಇದೆ.
ಒಬ್ಬರು ಅಬ್ಜೆಕ್ಟ್ ಹ್ಞೂ ಡಿಮ್ಯಾಂಡ್ ಇದೆ sir.
Yes sir, yes sir, yes sir. So ನಿಜವಾಗ್ಲೂ ತುಂಬಾ ಚೆನ್ನಾಗಿ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ರೈತ ಬಿಲೀವ್ ಮಾಡೋದು ರಿಸಲ್ಟ್ ಅನ್ನ, ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳ್ಬೋದ. ಅದ್ರ ಜೊತೆ ಕಾಯಿ ಶೈನಿಂಗ್ ಇದೆ, ಸೈಜ್ ಇದೆ, ಸೊ ಅದು ತೂಕನೂ ಚೆನ್ನಾಗಿ ಬರುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಪ್ಲಸ್ ಆರ್ಗ್ಯಾನಿಕ್ ಯೂಸ್ ಮಾಡಿರೋದ್ರಿಂದ ನಾಳೆ ದಿನ ಇದ್ರ ಏನಾದ್ರೂ ಈ ಕಲ್ಲಂಗಡಿ ತಿನ್ನೋದು ತಿಂದ್ರೆ ಸೊ ತುಂಬಾ ಚೆನ್ನಾಗಿ ಟೇಸ್ಟ್ ಇರ್ತದೆ ಅಂತ ಹೇಳ್ಬೋದು. ಸಕ್ಕರೆ ಕಂಡರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದಾ. ಅದ್ರ ಜೊತೆ ಮೇಡಮ್ ಅವರಲ್ಲಿ ಈರುಳ್ಳಿ ಹಿಡಿದಿದ್ದಾರೆ. ಸೊ ಈ ಪಕ್ಕ ಜಮೀನು ಇಲ್ಲೇ ಒಬ್ಬರ ಸಂಗು ಸಿರ್ ಚಿರ್ಚಿನ್ ಕಲ್ ಅಂತ ಹೇಳಿ ಇದೆ ಡೊಮ್ನಾಳದಲ್ಲಿ, ಅವ್ರ ಜಮೀನಿಗೆ ನಮ್ಮ ಪ್ರಾಡಕ್ಟ್ ಕೊಟ್ಟಿದ್ದೇವೆ. ಅದೊಂದು ಬಂದ್ಬಿಟ್ಟು ಆರ್ಗ್ಯಾನಿಕ್ ಬೆಳೆದಿರ್ತಕ್ಕಂಥ ಈರುಳ್ಳಿ ಅಂತ ಹೇಳ್ಬೋದು. ಆ ಈ ಈರುಳ್ಳಿಗಿದೆ ಅಲ್ರಿ, ಈ ಈರುಳ್ಳಿಗೆದಲ್ಲ, ಸೊ ಅವ್ರ ಅಕ್ಕಪಕ್ಕ ಜಮೀನ ಈ ತರ ಯಾವ್ದು ಈರುಳ್ಳಿ ಬಂದಿಲ್ಲ. ಈ ಸೈಜ್ ನೀವು ಕಲರ್ ನೋಡ್ರಿ ಸರ್, ಫ್ರಂಟ್ ಅಲ್ಲಿ ಬನ್ರಿ. ಎಸ್, ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಅದ್ಭುತ, ತುಂಬಾ ಚೆನ್ನಾಗಿ ಕಲರ್ ಬಂದದ. ಒಂದ್ ಆರ್ ಎಕರೆ ಜಮೀನ್ ಇದೆ, ಆರ್ ಎಕರೆ ಜಮೀನಲ್ಲಿ ಈರುಳ್ಳಿ ಬೆಳೆದಾರ, ತುಂಬಾ ಚೆನ್ನಾಗಿ ಈರುಳ್ಳಿ ಬಂದಿದೆ ಅಂತ ಹೇಳ್ಬೋದಾ. ಸೊ ಅಲ್ಲಿ ಹೋಗಿ ನಾವು ಈಗ ಜಸ್ಟ್ ವಿಸಿಟ್ ಮಾಡಿದೀವಿ. ಅವರು ರೈತರು ಖುಷಿಯಾಗಿದ್ರೆ ಹೇಳಿದ್ರೆ, ಇಲ್ಲ ಸರ್ ತುಂಬಾ ಚೆನ್ನಾಗಿ ಈರುಳ್ಳಿ ಬಂದಿದೆ ಅಂತ ಹೇಳಿ. ಬಟ್ ಒಂದು ರೇಟ್ ಇಲ್ಲ ಅಂತ ಹೇಳಿದ್ರೆ, ರೇಟ್ ಅದು ನಾವೇನ್ ಮಾಡೋಕ್ಕಾಗಲ್ಲ, ರೇಟ್ ಬರುತ್ತೆ. ಬಟ್ ಅದ್ಭುತವಾಗಿ ಈರುಳ್ಳಿ ಬೆಳೆದಿದ್ದಾರೆ ತುಂಬಾ ಚೆನ್ನಾಗಿ. ಸರ್ ಅವ್ರ ಜಮೀನ್, ಸರ್ ಜಮೀನ್ ನೋಡಿದ್ರಲ್ಲ ಈರುಳ್ಳಿ ಜಮೀನು?
ಹಾಂ ನೋಡೀನಿ ಸರ್. ಮ ಚಲೋ ನಮ್ಮ ಏರಿಯಾದಾಗ ಯಾವುದೂ ಇಲ್ರಿ ಇದು, ಇದ್ರಂಗೆ ಉಳ್ಳಾಗಡ್ಡಿ ಯಾವುದೂ ಇಲ್ರಿ, ಅಕ್ಕಪಕ್ಕದ ಯಾವುದೂ ಇಲ್ರಿ, ಯಾವುದೂ ಇಲ್ರಿ.
ಎಸ್ ಸರ್, ಎಸ್ ಸರ್. ಅಕ್ಕಪಕ್ಕದ ಏರಿಯಾದಲ್ಲಿ ಈ ತರ ಈರುಳ್ಳಿ ಯಾವ್ದು ಬಂದಿಲ್ಲ. ಎಸ್ ಸರ್,
ಆಮೇಲೆ ರೀ ಇನ್ನೊಂದು ಇದನ್ನ ಡೇಟ್ ಮುಗಿದ ಮೇಲೇನು ನಾಲ್ಕೈದು ದಿನ ಹತ್ತು ದಿನ ಇಟ್ರು ಏನೂ ಜಲ್ದಿ ಕೆಡೋದಿಲ್ಲ ರೀ. ಯಾಕಂದ್ರೆ ಆರ್ಗ್ಯಾನಿಕ್ ಯೂಸ್ ಮಾಡಿದಾಗ ನಾಲ್ಕು ಹತ್ತು ದಿನ ಇಡ್ಬೋದು ರೀ.
ಹೌದು ಹೌದು.
ಕಡ್ಡಿ ಯಾವಾರದಾಗ ಏನು ಹೆಚ್ಚು ಕಡಿಮೆ ಆದ್ರೂ ಒಂದು ಹತ್ತು ದಿನ ಬಿಟ್ಟು ಯಾವಾರ ಮಾಡ್ಬೋದು ರೀ.
Yes sir, yes yes sir, yes sir. So ಅದೇ ಆ ಅಕ್ಕಪಕ್ಕದ ಜಮೀನು ಈರುಳ್ಳಿ ಈ ಲೆವೆಲ್ಗೆ ಬಂದಿರಲಿಲ್ಲ. ಸೊ ಆಲ್ಮೋಸ್ಟ್ ಯಾಕಂತಂದ್ರೆ ತುಂಬಾ ವೀಕ್ ಇತ್ತು. ಇದು ಬಂದ್ಬಿಟ್ಟು ನೀರಾವರಿ ಅಲ್ಲ, ಒಣ ಬೇಸಾಯ ಜಮೀನು. ಸೊ ಹಂಗಾಗಿ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ಬೋದು ಸರ್.
ಮಾಡ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಬೋದು ಸರ್. ಒಳ್ಳೆ ರಿಸಲ್ಟ್ ಇದೆ, ಏನು ರೈತರಿಗೆ ಯಾವುದೇ ಥರ ಮೋಸ ಇಲ್ಲ, ಮಾಡ್ಬೋದು ರೀ.
ಚೆನ್ನಾಗಿ ರಿಸಲ್ಟ್ ಇದೆ ಅನ್ಸುತ್ತೆ. Yes sir, yes sir, yes sir. So organic use ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರ ಜೊತೆ ಈಗ ನಾವು ಏನ್ ಹೇಳ್ತೇವಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೇವೆ. ಇವತ್ತ ಕೆಮಿಕಲ್ ಯೂಸ್ ಮಾಡಿ ಮಾಡಿ ಏನಾಗ್ತದೆ, ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ, ಮಣ್ಣಲ್ಲಿ ಅಷ್ಟೊಂದು ಹೇಳ್ತಕ್ಕಂಥ ಗುಣಮಟ್ಟದ ತಾಕತ್ತು ಉಳಿದಿಲ್ಲ. ಹಿಂಗಾಗಿ ಎಲ್ಲರೂ ಸಹ ಆರ್ಗ್ಯಾನಿಕ್ ಪ್ರಮೋಟ್ ಮಾಡ್ರಿ, ಆರ್ಗ್ಯಾನಿಕ್ ಯೂಸ್ ಮಾಡಿ, ಅದರಿಂದ ದೇಶವನ್ನು ತುಂಬಾ ಚೆನ್ನಾಗಿ ನಾವು ಕಟ್ಬೋದು. ಯಾಕಂದ್ರೆ ಒಬ್ಬ ರೈತ ಚೆನ್ನಾಗಿದ್ದಂದ್ರೆ ಮನುಷ್ಯರ ಆರೋಗ್ಯ ಚೆನ್ನಾಗಿದ್ರೆ ಆ ದೇಶದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಸೊ ಮೇಡಮ್ ನೀವೇನು ಮಾತಾಡಿದ್ರಿ? ಹ್ಮ್ ಖುಷಿ ಅನ್ಸಿದ್ರಿ ಪ್ರಾಡಕ್ಟ್ ಯೂಸ್ ಮಾಡಿ?
ಏನು ತುಂಬ ಖುಷಿ ಇದೆ sir.
Yes sir, yes sir, yes.
ನಮ್ಮೂರಲ್ಲಿ ಮೊದಲು ನಂಬಿದ್ದಿಲ್ಲ ಸರ್.
ಹಾಂ ಹಾಂ
ಆಮೇಲೆ ಒಬ್ರು ಹೊಲಕ್ಕೆ ಕೊಟ್ಮೇಲೆ ಅವ್ರ ರಿಸಲ್ಟ್ ನೋಡಿದ್ಮೇಲೆ ಎಲ್ಲರೂ ಯೂಸ್ ಮಾಡ್ತಾರೆ ಸರ್.
ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರೆ, ಖುಷಿಯಾಗಿದ್ದೀರಿ ಎಲ್ಲರೂ?
ಹಾಂ ರೀ.
ಎಸ್ ಸರ್. ಸೊ ನಮಸ್ಕಾರ. ಸೊ ಎಲ್ಲರೂ ಪ್ರಾಡಕ್ಟ್ ಯೂಸ್ ಮಾಡ್ರಿ ಸರ್. ಬೇಕಾದ್ರೆ ನೀವು ಶಿವ ಸರ್ಗೆ, ಶೋಭಾ ಮೇಡಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ನಮ್ಮ ನರೇಶ್ ಮೇಕಾ ಸರ್ ಅಂತಿದ್ದಾರೆ, ಯಾರಿಗೆ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳ್ತಾರೆ, ರೆಕಮೆಂಡ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಾಲೆಜ್ ಕೊಡ್ತಾರೆ. ಸೊ ನನಗೂ ಸಹ ಕಾಲ್ ಮಾಡ್ಬೋದು. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ನಮಸ್ಕಾರ.
ನಂಬರ್ ಹೇಳಮ್ಮ.